ವಿರೋಧ ರಾಜಕಾರಣ ಏನೈತೆ ಸರ್? ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಪ್ರತಿಭಟನೆ ಮಾಡ್ತಿರ್ತೀರಿ.
ಅದು ನಡೆಯೋದು. ಪ್ರತಿಭಟನೆ ಮಾಡೋದು ಒಂದು ಪ್ರಜಾಪ್ರಭುತ್ವ ಅಂಗ. ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ಮತ್ತು ಇದು ಇದೇನು ಭಾವಿಸಿಲ್ಲ, ಇದನ್ನು ಅಂತ ಆಗ್ತದೆ.
ಸರ್ ಇವಾಗ ಸರ್ ಸರ್ ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಈರಣ್ಣ ಕಡಾಡಿ ಅವರು ಮತ್ತು ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ಇದ್ರ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಇದು ಒಂದು
Ramesh Katti continue D C C bank ಅಧ್ಯಕ್ಷ.
ಸರ್, ಕಾಂಗ್ರೆಸ್ ಹೋಗ್ತಾ ಇದ್ರು,
ಸರ್, ಈಗ ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್ ನಿಮ್ಗೆ.
ಇಲ್ಲ, ಸುಳ್ಳು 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 ಸುಳ್ಳು.
ಸರ್, ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್.
ಹೌದು, ಇವತ್ತು ಅದ ನಮ್ಮ ಲೀಡ್ರ್ ಅವ, ಇವತ್ತು ನಮ್ಮ ಲೀಡ್ರ್ ಅವ. ಆರ್ ಪಕ್ಷ ಬೇರೆ, ಆ ಪಕ್ಷ ಬಂದಾಗ ನಾವು ನಮ್ಮ ಬೇರೆ. ಹ್ಞೂ
ದ್ವೇಷದ ರಾಜಕಾರಣ
ದ್ವೇಷದ ರಾಜಕಾರಣ ನಿಮ್ಮ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕ್ತಾರೆ
ಹಾಕಲಿ ಬಿಡ್ರಿ ಪಾಪ. dk shivakumar ಸಹ ಒಂದು ಟಿವಿ ಅಂಗಡಿ ಸಮಾನ ಮಾಡ್ಕೋತಾನೆ ನೋಡಿ.
ಸರ್. ಸರ್ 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 ನಿಮ್ಮ ಮೇಲೆ ಸೌಭಾಗ್ಯ ಲಕ್ಷ್ಮಿ
ಸರ್, ನಿಮ್ ಮೇಲೆ ಕೇಸ್ ಮಾಡಿದ್ರು ಸರ್, ಫೋರ್ ಟ್ವೆಂಟಿ ಅಂತ ನಿಮ್ ಮೇಲೆ ಕೇಸ್ ಮಾಡಿದ್ರು
ನೋಡ್ರಿ, ಪಾಪ ಅವ ನನಗೆ ಸಿ ಡಿ ಕೇಸ್ನಾಗ ಭಾಳಷ್ಟು ದೊಡ್ಡ ಪ್ರಮಾಣ ಸಜಾ ಮಾಡ್ಸೋದು ನಾವು ಫೇಲ್ ಆದ.
ಅವ್ಯವಹಾರ ಆಗಿದೆ ಅಂತ ಫೋರ್ ಟ್ವೆಂಟಿ ಕೇಸ್ ಹಾಕಿದ್ರು
ಇದು ಫೋರ್ ಟ್ವೆಂಟಿ ಹಾಕ್ಸೋದಾನ. ಸ್ವಲ್ಪ ಟಿ ವಿಯಾಗ ನನ್ನ ಹೆಸರು ಬಂದು ನೋಡ್ಕೊಂಡು ಸಮಾನ ಮಾಡ್ಕೋತ ಮಾಡ್ಕೊಲಿ ಪಾಪ.
ಸರ್.
ಸರ್. ಯಾವ ಯಾವ ರೀತಿ
ಶಾಸಕರಿಗೆ ಈ ನಮೂನಿ ಆದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ಹೆಂಗೆ
ನೋಡ್ರಿ, ಗಟ್ಟಿ ಹೋದ್ ಮಾಡ್ತಾರೆ, ನಾವು ಗಟ್ಟಿ ಹೋದ್ ಮಾಡ್ದೆ ಮಾಡಲಿ, ಅವ್ಗಳು ಮುಂದೆ ಬರ್ತೀನಿ ನೋಡೋಣ. ಮತ್ತು
ಸರ್? ತಮ್ಮ ಮೇಲೆ ಕೇಸ್ ಹಾಕೋದು ಉದ್ದೇಶಪೂರ್ವಕ ಹಾಕಿದಾರಂತ
ನೋಡ್ರಿ, ಅದೊಂದು ಕೆಲವೊಂದು ವಿಷಯ ನಾನು ಬಹಿರಂಗ ಪಡ್ಸೋಕೆ ಬರೋಲ್ಲ, ನಮ್ಮ ಅಡ್ವೊಕೇಟ್ಸ್ ಹೇಳಿದಾರೆ. ಅದು ಮುಂದಿನ ದಿನ ಬೇಕಾದ್ರೆ ಅದೆಲ್ಲ ಕೋರ್ಟ್ ಮುಗಿದ್ಕಂತ ಫುಲ್ ಫುಲ್ ಪ್ರೆಸ್ ಮೀಟ್ ಮಾಡ್ತಾ ಅವಾಗ ಹೇಳಿ ಡೀಟೇಲ್ ಹೇಳ್ತಾನೆ.
ಸರ್, ಈಗ ಲೋಕಸಭಾ ಚುನಾವಣೆ ಅಂತ ಹೇಳಿ ಪ್ರೆಷರ್ ಮಾಡ್ತಾ ಇದಾರೆ, ಹಿಂದೇಟ್ ಆಗಬೇಕು ಅಂತ ಹೇಳಿ.
ಹ್ಞೂ ಇದು ಅವ್ರ ಅಪ್ಪ ಬಂದ್ರೆ ಬಿಡೋದಿಲ್ಲ, dk shivakumar ಅಪ್ಪ ಬಂದ್ರು ನಾನು ಬಿಡೋದಿಲ್ಲ.
ಸರ್, ಏನಾದ್ರೂ ಬದಲಾವಣೆ ಆಗುತ್ತಾ ಸರ್ ಚು- ಚುನಾವಣೆಯಿಂದ ಏನಾದ್ರು?
ಹಾಂ ನಡಿ, ಹಾಂ ನೋಡಿ ನೋಡಿ ನೋಡಿ, ಇಲ್ಲ ಇಲ್ಲ, ಅದು ವರಿಷ್ಠರು ನಮ್ಗೆ ಗೊತ್ತಿಲ್ಲ, ವರಿಷ್ಠ ವರಿಷ್ಠ ನಿರ್ಣಯ
ಸರ್, ಚ- ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತಾ ರಾಜ್ಯ ರಾಜಕಾರಣದಲ್ಲಿ?
ಅಂದ್ರೆ ನೋಡೋಣ ಈ ಸಂತ
ಅಂದ್ರೆ ಯತ್ನಾಳ್ ಅವ್ರು ಹೇಳ್ತಾ ಇದ್ರು ಸಂಕ್ರಾಂತಿ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತೆ ಅಂತ.
ಇಲ್ಲಿ ನೋಡೋಣ ನೋಡೋಣ, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಬೋದಿಲ್ಲ. ನೋಡೋಣ, ಮುಂದಿನ ದಿನ ನೋಡೋಣ.
ಸರ್, ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪದೇ ಪದೇ ಯತ್ನಾಳ್ ಅವರು ಹೇಳ್ತಾರೆ.
ಸರ್, ರಾಮ.
ನಾವು ಅಖಂಡ ಕರ್ನಾಟಕ ಪ್ರೀತಿ ಮಾಡೋರು, ನಾವು ಮುಂದೆ ಅಖಂಡ ಅಖಂಡ ಕರ್ನಾಟಕ ಪ್ರೀತಿ
ಸರ್, ದಕ್ಷಿಣ ಕರ್ನಾಟಕದವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್.
ಕೊಡ್ಲಿ, ಅದು ನಮ್ಮ ರಾಜ್ಯದಲ್ಲೇ ಕೊಟ್ಟಾರೆ, ಏನು ಹೊರಗೆ ಕೊಟ್ಟಿಲ್ಲ.
ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಅಖಂಡ ಕರ್ನಾಟಕ ಮತ್ತೆ ಮುಂದಿನ ಬೇರೆ ವಿಷಯದ ಬೇರೆದೇ ಕೊಡ್ತಾರೆ ಪಕ್ಷ.